ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಅರವತ್ತು ದಿನದ ಬಳಿಕ ಶಾಕಿಂಗ್ ಘಟನೆ ನಡೆದಿದೆ. ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಬಂದಿದ್ದ ಶೋಭಾ ಶೆಟ್ಟಿಗೆ ಮನೆಗೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆರೋಗ್ಯ ಸಮಸ್ಯೆ ಇದೆ ಅಂತ ಮನೆಯಿಂದ ಹೊರ ಬಂದಿದ್ದಾರೆ. ಮನೆಗೆ ಬಂದ ಆರಂಭದಲ್ಲಿ ಬಹಳ ಜೋಶ್ನಲ್ಲಿದ್ದ shobha SHETTY ಕೆಲವೇ ದಿನಕ್ಕೆ ಮಂಕಾಗಿದ್ರು. ಮನೆಗೆ ಪ್ರವೇಶಿಸಿದಾಗ ಫುಲ್ ಸ್ಟಿಂಗ್ ಆಗಿ ಕಾಣಿಸ್ಕೊಂಡಿದ್ದ ಶೋಭಾ ಈ ವಾರದ ಟಾಸ್ಕ್ನಲ್ಲಿ ಫುಲ್ ಸೈಲೆಂಟ್ ಆಗಿದ್ರು. ಏನ್ ಇವರ ಅಬ್ಬರ ಹದಿನೈದೇ ದಿನಕ್ಕೆ ಮುಗ್ದೋಯ್ತಾ ಅಂತ ಎಲ್ಲರೂ ಮಾತನಾಡಿಕೊಂಡಿದ್ರು. ಈ ವಾರ ಮನೆಯಿಂದ ಹೊರ ಹೋಗಬಹುದು ಅಂತ ಬಹುತೇಕರು ಮಾತನಾಡಿದ್ರು. ಆದ್ರೆ ಶೋಭಾ ಈ ವಾರ ಸೇಫ್ ಆಗಿದ್ರು. ಕನ್ನಡಿಗರು ವೋಟ್ ಮಾಡಿ ಉಳಿಸಿದ್ರು. ಆದ್ರೆ ಇಲ್ಲಿಂದಲೇ ಶೋಭಾ ಹೈಡ್ರಾಮಾ ಶುರುವಾಗಿದ್ದು. ನನಗೆ ಈ ಮನೆಯಲ್ಲಿರುವುದಕ್ಕೆ ಸಾಧ್ಯ ಇಲ್ಲ ಅಂತ ಸುದೀಪ್ ಮುಂದೆ ಅತ್ತು ಕಣ್ಣೀರಿಟ್ಟಿದ್ರು. ಅನಾರೋಗ್ಯದ ಕಾರಣದಿಂದ ನನಗೆ ಆಟ ಆಡೋಕೆ ಆಗಲ್ಲ, ಹೀಗಾಗಿ ನನ್ನನ್ನ ಮನೆಗೆ ಕಳಿಸಿ ಅಂತ ಕಾಡಿ ಬೇಡಿದ್ರು. ಸುದೀಪ್ ಎಷ್ಟೇ ಹೇಳಿದ್ರೂ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ಗೆಟ್ ಔಟ್ ಅಂತ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ಹಾಗಾದ್ರೆ ಶೋಭಾ ಇಷ್ಟೆಲ್ಲ ಡ್ರಾಮಾ ಕ್ರಿಯೇಟ್ ಮಾಡಿದ್ಯಾಕೆ? ಬಿಗ್ ಬಾಸ್ ಕಪ್ ಗೆದ್ದು ಬರ್ತೀನಿ ಅಂತ ಬಂದವರು ಹದಿನೈದೇ ದಿನಕ್ಕೆ ವಾಪಸ್ ಹೊರಟು ಹೋಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದೊಂದು ವಾರದಿಂದಲೂ ಶೋಭಾ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ರು. ಒಂದ್ ಕಡೆ ನನ್ನಾಟ ಸೈಲೆಂಟ್ ಆಯ್ತಾ ಅಂತ ಅವ್ರಿಗೆ ಅನ್ನಿಸ್ತು ಅನ್ಸುತ್ತೆ. ಈ ವಾರ ನಾನೇ ಮನೆಗೆ ಹೋಗ್ತೀನಿ ಅಂತಿದ್ದಂತೆ ಶೋಭಾ ಶೆಟ್ಟಿಗೆ ಸುದೀಪ್ ಸಲಹೆ ಕೂಡ ಕೊಟ್ರು. ಈ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವ ಉದ್ದೇಶ ಏನು ಅನ್ನೋದು ಒಮ್ಮೆ ಯೋಚಿಸಿ. ನಿಮಗೆ ಮತ ಹಾಕಿದ ಪ್ರೇಕ್ಷಕರಿಗೆ ಅನ್ಯಾಯವಾದ್ರೆ ಏನ್ ಹೇಳ್ತೀರಿ ಅಂದ್ರು. ಅಂದ್ರೆ ಏನೇ ಆದ್ರೂ ಶೋಭಾ ಶೆಟ್ಟಿಗೆ ಮಾತ್ರ ತಾನ್ ಮನೆಗೆ ಹೋಗಲೇಬೇಕು ಅಂತ ಅಂಗಲಾಚಿದ್ರು. ತಮ್ಮ ತಾಯಿ ಸಾವಿನ ಬಗ್ಗೆ ಪ್ರಸ್ತಾಪಿಸಿ, ನಾನು ಎಂತ ಟೈಮ್ನಲ್ಲೂ ಈ ಶೋಗೆ ಮೋಸ ಮಾಡಿಲ್ಲ, ನನ್ನಮ್ಮ ಸತ್ತ ಎರಡೇ ದಿನಕ್ಕೆ ಶೋಗೆ ಬಂದಿದ್ದೆ ಅಂತಾನೂ ಸುದೀಪ್ ಹೇಳಿದ್ರು. ಆದ್ರೂ ಸಹ ಶೋಭಾ ಕೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಆಗ ಸ್ವಲ್ಪ ಹೊತ್ತಿನ ಬಳಿಕ ನಾನ್ ಹೋಗಲ್ಲ ಅಂದವರು ಮತ್ತೆ ನಾಟಕ ಶುರು ಮಾಡಿದ್ರು. ನಾನು ಹೊರ ಹೋಗ್ತೀನಿ ಕಳಿಸ್ಬಿಡಿ ಅಂತ. ಆಗ ಸಿಟ್ಟಿಗೆದ್ದ ಸುದೀಪ್ ಕರ್ನಾಟಕದ ಜನರ ಮುಂದೆ ತಾವೇ ಕ್ಷಮೆ ಕೇಳಿ ಈ ವಾರದ ಸಂಚಿಕೆ ಮುಗಿಸಿದ್ದಾರೆ. ಅಲ್ಲಿಗೆ ಶೋಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದು ಕನ್ಫರ್ಮ್ ಆಗಿದೆ. ವೇದಿಕೆ ಮೇಲೂ ಶೋಭಾರನ್ನ ಕರೆಸದೆ ಬಿಗ್ ಬಾಸ್ ಮನೆಯಿಂದಲೇ ಹೊರ ಕಳಿಸಿದ್ದಾರೆ. ಆತ್ಮೀಯರೇ, ಶೋಭಾ ಅವರ ಈ ಡ್ರಾಮಾದ ಹಿಂದೆ ಹಲವು ಕಾರಣ ಇದ್ದಂತಿದೆ. ಈ ಬಗ್ಗೆ ಕೂಡ ಜನ ಒಂದಿಷ್ಟು ಮಾತನಾಡಿಕೊಳ್ತಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಅವರ ಪಾಪ್ಯುಲಾರಿಟಿ. ಬಿಗ್ ಬಾಸ್ ಮನೆಯಲ್ಲಿ ಇವರು ಆಡಿದ್ದೇ ಆಟ. ಇವರ ಮುಂದೆ ಯಾರೊಬ್ಬರು ಬಾಯಿ ಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಹುಡುಗರನ್ನ ಸಹ ಹೆದರಿಸ್ಕೊಂಡಿದ್ರು. ನಾನೇ ಅನ್ನೋ ಅಹಂನಲ್ಲಿ ಅಬ್ಬರಿಸಿ ಬೀಗ್ತಿದ್ರು. ಹೀಗಾಗಿ ತೆಲುಗು ಬಿಗ್ ಬಾಸ್ನಲ್ಲಿ ದೊಡ್ಡ ಹೆಸರು ಮಾಡಿದ್ರು. ತೆಲುಗಿನ ಕಳೆದ ಬಾರಿಯ ಸೀಸನ್ ತುಂಬಾ ಇವರದ್ದೇ ಹೆಸರು. ಇವರು ಇದ್ದಿದ್ದಕ್ಕಾಗಿಯೇ ದೊಡ್ಡ ಹಿಟ್ ಆಗ್ತಾ ಇತ್ತು ಅಂತ ಎಲ್ಲರೂ ಗುಣಗಾನ ಮಾಡಿದ್ರು. ಟಿ ಆರ್ ಪಿ ಸಹ ಇವರಿಂದಲೇ ದೊಡ್ಡ ಮಟ್ಟಕ್ಕೆ ಹೋಗಿತ್ತು. ತೊಂಬತ್ತಿನ ಆಟ ಆಡಿದ್ದ ಶೋಭಾ ಕೊನೆ ಎರಡು ವಾರ ಇರುವಾಗ ಹೊರ ಬಂದಿದ್ರು. ಆದ್ರೆ ಕನ್ನಡದಲ್ಲಿ ಇದು ಸಾಧ್ಯ ಆಗ್ತಿಲ್ಲ.
ಏನೇ ಮಾಡಿದ್ರೂ ಇವರ ಆಟ ನಡೀಲಿಲ್ಲ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಹದಿನೈದು ದಿನ ಆದ್ರೂ ಒಂದೇ ಒಂದು ದಿನವೂ ಶೋಭಾ ಅಬ್ಬರಿಸೋದಕ್ಕೆ ಆಗ್ಲಿಲ್ಲ. ಶೋಭಾ ಬಾಯಿ ಬಿಟ್ಟಾಗಲೆಲ್ಲ ಎಲ್ಲರೂ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಡ್ತಿದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ಶೋಭಾ ಮೂಲೆ ಗುಂಪಾಗಿ ಹೋಗಿದ್ರು. ಅಷ್ಟೇ ಅಲ್ಲ, ಈ ವಾರ ಕಳಪೆ ಸ್ಥಾನ ಬೇರೆ ಕೊಟ್ಟಿದ್ರು. ಹೀಗಾಗಿ ನನ್ನ ಆಟ ಡಲ್ ಆಯ್ತು ಅಂತ ಶೋಭಾಗೆ ಗೊತ್ತಾಗಿ ಹೋಗಿತ್ತು. ಜಾಸ್ತಿ ಅಂದ್ರೆ ಇನ್ನೆರಡು ವಾರ ಇರಬಹುದಿತ್ತು ಅಷ್ಟೇ. ಮೋಸ್ಟ್ಲಿ ಇದೆಲ್ಲವನ್ನ ಲೆಕ್ಕಾಚಾರ ಹಾಕಿ ತಾವೇ ಹೊರ ಹೋದಂತೆ ಕಾಣ್ತಿದೆ. ಎಲ್ಲರ ಮುಖವಾಡ ಕಳಚ್ತೀನಿ ಅಂತ ಅಬ್ಬರದಿಂದ ಬಂದವರು ಠುಸ್ಸಾಗಿ ಹೋಗಿದ್ದಾರೆ. ಸುಮ್ನೆ ಯಾಕೆ ಇದೆಲ್ಲ, ನಾನೇ ಹೋದ್ರೆ ಇದ್ಯಾವುದರ ಪ್ರಶ್ನೆಯೂ ಇರಲ್ಲ ಅಂತ ಲೆಕ್ಕಾಚಾರ ಹಾಕಿದಂತೆ ಕಾಣ್ತಾ ಇದೆ. ಹೀಗಾಗಿಯೇ ಬಿಗ್ ಬಾಸ್ನಿಂದ ತಾವೇ ಔಟ್ ಆಗಿದ್ದು ಅಂತ ಎಲ್ಲರೂ ಮಾತನಾಡಿಕೊಳ್ತಿದ್ದಾರೆ. ಆತ್ಮೀಯರೇ, shobha SHETTY ಬಿಗ್ ಬಾಸ್ಗೆ ಬರೋದಿಕ್ಕೆ ದೊಡ್ಡ ಮೊತ್ತವನ್ನೇ ತೆಗೆದುಕೊಂಡಿದ್ರು. ಒಂದು ವಾರಕ್ಕೆ ಬರೋಬ್ಬರಿ ಎರಡೂವರೆ ಲಕ್ಷ ತೆಗೆದುಕೊಂಡಿದ್ರಂತೆ. ಅಂದ್ರೆ ಒಂದಿನಕ್ಕೆ ಇವರಿಗೆ ಕೊಡ್ತಾ ಇದ್ದ ಸಂಭಾವನೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿತ್ತು. ಒಂದು ವಾರಕ್ಕೆ ಎರಡು ಮೂರು ಲಕ್ಷ ಅಂದ್ರೆ ಹತ್ತು ವಾರಕ್ಕೆ ಇಪ್ಪತ್ತೈದು ಲಕ್ಷ. ಅದೇ ನೂರು ದಿನದ ಆಟ ಮುಗಿಸಿದ್ರೆ ಮೂವತ್ತೈದು ಲಕ್ಷ ಹಣ ಪಡಿತಾ ಇದ್ರು. ಆದ್ರೆ ವೈಲ್ಡ್ ಕಾರ್ಡ್ ಮೂಲಕ ಐವತ್ತು ದಿನ ಆದ್ಮೇಲೆ ಬಂದಿದ್ರಿಂದ ಏನಿಲ್ಲ ಅಂದ್ರೂ ಹದಿನೈದು ಲಕ್ಷದ ಮೇಲೆ ಹಣ ಸಿಗ್ತಾ ಇತ್ತು. ಈಗ ಬರೀ ಎರಡೇ ವಾರಕ್ಕೆ ಹೊರ ಹೋಗಿರೋದ್ರಿಂದ ಐದು ಲಕ್ಷ ಹಣ ಸಿಕ್ಕಿದೆ. ಇದರ ಜೊತೆಗೆ ಎರಡು ಲಕ್ಷದ ಬಂಪರ್ ಗಿಫ್ಟ್ ಸಹ ಸಿಗಲಿದೆ ಅಂತ ಹೇಳಲಾಗುತ್ತೆ. ಒಟ್ಟು ಏಳು ಲಕ್ಷದ ಹಣ ಇವರ ಪಾಲಾಗಲಿದೆ. ಆತ್ಮೀಯರೇ, shobha SHETTY ನಿಜಕ್ಕೂ ತುಂಬಾನೇ ಗಟ್ಟಿಗಿತ್ತಿ, ಯಾರಿಗೂ ಕ್ಯಾರೆ ಅನ್ನದ ಹೆಣ್ಮಗಳು. ಆದ್ರೆ ಎಲ್ಲೋ ಇವರಲ್ಲಿದ್ದ ಅತಿಯಾದ ಆತ್ಮವಿಶ್ವಾಸವೇ ಇವರನ್ನ ಹಾಳ್ ಮಾಡ್ತು ಅನ್ನಿಸ್ತಿದೆ. ಸುದೀಪ್ ಎಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊಂಡ ಮೇಲೂ ಇರ್ಲಿಲ್ಲ ಅಂದ್ರೆ ಏನ್ ಹೇಳಬೇಕು ಹೇಳಿ. ಆತ್ಮಿಕರೇ, shobha SHETTY ಬಗ್ಗೆ ನಿಮಗೇನ್ ಅನ್ನಿಸ್ತು? ಬಿಗ್ ಬಾಸ್ ಮನೆಯಿಂದ ಈ ರೀತಿ ಹೋಗಿದ್ದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.